ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾ, ಚಾಲು ಮಾಡು.
ಹಲೋ ಹಲೋ, ಇದೊಂದು Massey Ferguson ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ,
ಹಲೋ, ಹಾ ಹಾ ಸರ್. ಏನ್ ಸರ್, ಫೋನ ರಿಸೀವ್ ಮಾಡಂಗಿಲ್ರಿ ಸರ್ ನೀವು?
ಮಾಡಲ್ ಎಷ್ಟು? ಸ್ವಲ್ಪ ಬಿಸಿ ಇದೇನಾ?
ಹಾ ಸರ್, ಹೇಳಿ ಹೇಳಿ ಸರ್.
ಮಾಡಲ್ ಎಷ್ಟು? ಮಾಡಲ್ ಎಷ್ಟು?
ಮಾಡಲ್ ಹದಿನಾರು ಮಾಡಲ್.
ಓನರ್ ಎಷ್ಟಾಗಿದೆ?
ಹದಿನಾರು ಹದಿನಾರು ಎರಡ್ ಸಾವಿರದ ಹದಿನಾರು.
ಓ ಓನರು
ಓನರು ಸೆಕೆಂಡ್, ನಾ ಸೆಕೆಂಡ್ ಓನರು, ಈಗ ಥರ್ಡ್ ಓನರು ಮುಂದಿನ ಪಾರ್ಟಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಹಾ, ಲೋನ್ ಇದೆ ಸರ್. ಇನ್ನ ನಾಲ್ಕು ಇನ್ನ ನಾಲ್ಕು ಕಂತಿದೆ ಸರ್.
ಲೋನ್ ಇದೆಯಾ?
ತೊಂಬತ್ತ ಮೂರು ಸಾವಿರದ ಕಂತಿದೆ ಸರ್.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಹಾ, ಅದು ಕ್ಲಿಯರ್ ಮಾಡ ಅಂದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್, ಅದಕ್ಕೆ ಇದಿಲ್ಲ.
ಹ್ಞೂ ಹ್ಞೂ ಇಂಜಿನ್ ಒಂದಿನ ಕೊಡ್ತಿರೋದು?
ಹಾ ಸರ್. ಇಲ್ಲ ಸರ್, ಟ್ರೈಲಿನು ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತ ಒಂದ್ ಮಾಡಲ್ ಇದೆ ಅದು.
ಟ್ರಾಲಿ ಮತ್ತು ಇಂಜಿನ್ ಎರಡೂನಾ?
ಹಾ, ಎರಡು ಸರ್.
ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಹಾ, ಬೆಳಗಾವ್ ಸರ್.
ಬೆಳಗಾಂ ಲೋಕಲ್.
ಹಾ ಸರ್.
ಎಷ್ಟು ಎಚ್ ಪಿ ಗಾಡಿ ಇದು?
ಇದು ಐವತ್ತು ಎಚ್ ಪಿ ಆಗುತ್ತೆ ಸರ್ ಅದು.
ಐವತ್ತು ಎಚ್ ಪಿ.
ಹಾ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು ಇದು ಎಂಟು ಲಕ್ಷ ಬಂದ್ರೆ ಕೊಡೋರು. Seven two five zero seven two five zero.
ಹ್ಞೂ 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 ಹ್ಞೂ
ಹಾ, ಏನು ಹೊಸದೇ ಇದೆ ಗಾಡಿ. ಗಾಡಿ ಏನಿಲ್ಲ, ಟೈರ್ ಗುಡ್ ಕಂಡೀಷನ್. ಮುಂದಿನ ಟೈರ್ ಹೊಸದ್ ಹಾಕಿನಿ.
ಹ್ಞೂ
ಅದ ಬಟನ್ ಟೈರ್ ಏಯ್ಟಿ ಪರ್ಸೆಂಟ್ ಇದೆ.
ಹ್ಞೂ ಎಷ್ಟು ಹೇಳ್ತೀರಾ? ಏಳು
ಯಾಡ್ ಹಾ
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಎಂಟು ಲಕ್ಷ.
ಎಂಟು ಲಕ್ಷ ಹೇಳ್ತಿದ್ದೀರಾ?
ಹಾ ಸರ್.
ಹ್ಞೂ, ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಒಂದು ಏಳುವರೆ ಮಟ ಬಂದ್ರೆ ಕೊಟ್ಬಿಡೋದು ಅಂತ.
ಅಯ್ಯೋ
ಸಿಸ್ಟಮ್ ಫುಲ್ ಸಿಸ್ಟಮ್ ಪೂರ್ತಿ ಗಾಡಿ ಕ್ಲೀನ್ ಆಗಿದೆ ಇದೆ ಸರ್.
ಹ್ಞೂ ಹ್ಞೂ
ಪೂರ್ತಿ ಇಲ್ಲೇ ಬಂದು ಜಾಗದ ಮ್ಯಾಗ ಬಂದು ನೋಡಿ ಆಮ್ಯಾಗ ರೇಟ್ ಮಾತಾಡೋದ್ರ ನೆಗೋಷಿಯಬಲ್ ಆಗತ್ತೆ ಸರ್ ಅದು.
ಹ್ಞೂ ಹ್ಞೂ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಆತು ಆತು ತಗೊಳ್ಳಿ.
Thank you.